Kaveri ಉಗಮಸ್ಥಾನ ಕೊಡಗಿನಲ್ಲೇ ನೀರಿಗಾಗಿ ಹಾಹಾಕಾರ ಶುರುವಾಗಿದೆ. ದಿನದಿನಕ್ಕೂ ಕಾವೇರಿ ಒಡಲು ಬರಿದಾಗ್ತಿದೆ. ಕೊಡಗಿನ ಸಂಕಷ್ಟ ಇದಾದ್ರೆ ಮತ್ತೊಂದು ಕಡೆ ನೀರಿಗಾಗಿ ಮೂಕ ಪ್ರಾಣಿಗಳು ಅಲೆದಾಡ್ತಿವೆ. ಬರಿದಾಗಿರೋ ಜೀವನದಿಯ ಒಡಲು, ಮಳೆಗಾಗಿ ಚಾತಕ ಪಕ್ಷಿಯಂತೆ ಕಾಯ್ತಿರೋ ಜನ, ಕುಡಿಯೋ ನೀರು ಒದಗಿಸಲು ಪರದಾಡ್ತಿರೋ ಅಧಿಕಾರಿಗಳು, ಅತ್ತ ಗಡಿ ಜಿಲ್ಲೆಯಲ್ಲಿ ಬಿಸಿಲಿನ ಝಳಕ್ಕೆ ತತ್ತರಿಸಿರೋ ಮೂಕ ಪ್ರಾಣಿಗಳು, ಬೊಗಸೆ ನೀರಿಗೂ ಅಲೆದಾಡ್ತಿರೋ ಗೋವುಗಳು.
ಈ ಕಾವೇರಿ ನದಿಯನ್ನೇ ಡಿಪೆಂಡ್ ಆಗಿರುವಂತಹ ಕುಶಾಲನಗರದಲ್ಲಿ ಕುಡಿಯುವ ನೀರಿಗೆ ಗಂಭೀರ ಸಮಸ್ಯೆ ಎದುರಾಗಿದೆ. ಇಲ್ಲಿ 1500 ಮರಳು ಮೂಟೆಗಳನ್ನು ಇಟ್ಟು ನೀರನ್ನು ಒಂದು ತಡೆದು ಇಲ್ಲಿಂದನೇ ಕುಶಾಲನಗರಕ್ಕೆ ನೀರನ್ನು ಸಪ್ಲೈ ಮಾಡುವಂತಹ ಒಂದು ಕೆಲಸವನ್ನು ಇಲ್ಲಿ ಮಾಡಲಾಗ್ತಾ ಇದೆ. ಇದು ಸುಮಾರು 15 ದಿನಗಳ ಹಿಂದೆ ಈ ಮರಳಿನ ಮೂಟೆಯನ್ನು ಹಾಕಿ ಒಂದು ಕೃತಕ ತಡೆಗೋಡೆಯನ್ನು ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ಆದರೆ ಆ ಮರಳು ಮೂಟೆಗೆ ಲೆವೆಲ್ಗೆ ಇದ್ದಂತಹ ನೀರು ಕೇವಲ 15 ದಿನದಲ್ಲಿ ಇವಾಗ ಎಷ್ಟು ತಳಮಟ್ಟಕ್ಕೆ ಬಂದಿದೆ.
ಬತ್ತಿದ ಕಾವೇರಿ ಒಡಲು, ಜೀವಜಲಕ್ಕೆ ಹಾಹಾಕಾರ. ಕೃತಕ ಚೆಕ್ ಡ್ಯಾಂ ಕಟ್ಟಿದ್ರೂ ನೀಗದ ನೀರಿನ ಬವಣೆ. ಕಾವೇರಿ ಕರುನಾಡಿನ ಜೀವನದಿ, ಬೆಂಗಳೂರು ಸೇರಿ 6-7 ಜಿಲ್ಲೆಗಳ ಜೀವಜಲವಾಗಿದೆ. ಆದರೆ ಬೇಸಿಗೆ ಆರಂಭದಲ್ಲೇ ಕಾವೇರಿ ಖಾಲಿ ಖಾಲಿಯಾಗಿದೆ. ಕೊಡಗು ಜಿಲ್ಲೆ ಕುಶಾಲನಗರದಲ್ಲೇ ನೀರಿಗಾಗಿ ಹಾಹಾಕಾರ ಶುರುವಾಗಿದೆ. ಕುಡಿಯುವ ನೀರು ಪೂರೈಸಲಾಗದೆ ಪುರಸಭೆ ಅಧಿಕಾರಿಗಳು ಪರದಾಡ್ತಿದ್ದಾರೆ. 2 ತಿಂಗಳ ಹಿಂದೆಯೇ ಬೈಚನಹಳ್ಳಿ ಬಳಿ ಕಾವೇರಿಗೆ ಅಡ್ಡಲಾಗಿ 1500 ಮರಳಿನ ಮೂಟೆಗಳನ್ನ ಇಟ್ಟು ಕೃತಕ ಚೆಕ್ ಡ್ಯಾಂ ಕಟ್ಟಲಾಗಿತ್ತು. ಆದರೂ ನೀರಿನ ಬವಣೆ ಮಾತ್ರ ನೀಗ್ತಿಲ್ಲ.
ಕಳೆದ 8 ದಿವಸಗಳಲ್ಲಿ ಏನು ಕಾವೇರಿ ನದಿ ನೀರಿನ ಮಟ್ಟ ಕ್ಷೀಣಿಸ್ತಾ ಇದ್ದಂತೆ ನಾವು ಅದಕ್ಕೆ ಮುನ್ನೆಚ್ಚರಿಕೆಯಾಗಿ ಕಳೆದ 2 ತಿಂಗಳ ಹಿಂದೆಯೇ ನಾವು ಅಲ್ಲಿ ತಾತ್ಕಾಲಿಕವಾಗಿ ಬಂಡು ನಿರ್ಮಾಣ ಮಾಡಿ ತಡೆದು ಅದನ್ನು ಹೆಡಪ್ ಮಾಡಿ ನೀರನ್ನು ಕೊಡುವಂಥ ಒಂದು ಪ್ರಯತ್ನ ನಾವು ಮತ್ತು ಜಲಮಂಡಳಿಯವರು ಸೇರಿ ಮಾಡಿದ್ವಿ. ಆದರೆ ನೀರಿನ ಹರಿವಿನ ಮಟ್ಟ ಇನ್ನೂ ತೀರಾ ಕುಸಿತವಾಗಿದ್ದ ಕಾರಣ.
ಕಾವೇರಿ ನದಿಯ ನೀರು ದಿನೇ ದಿನೇ ಬತ್ತುತ್ತಿದ್ದು ಕೆಲವೇ ದಿನಗಳಲ್ಲಿ ಬರಿದಾಗುವ ಆತಂಕ ಎದುರಾಗಿದೆ. ಮಳೆಯಾದ್ರೆ ಸರಿ, ಇಲ್ಲಂದ್ರೆ ದೇವರೇ ಕಾಪಾಡಬೇಕು ಅಂತಾರೆ ಸ್ಥಳೀಯರು.
ಬೋರು ನಿಂತೋಗದೆ ನೀರು ಸ್ವಲ್ಪ ಸ್ವಲ್ಪ ಬರ್ತದೆ ಅಷ್ಟೇ. ಇನ್ನು ಯಾವಾಗ ಮಳೆ ಬಿದ್ದರೆ ಪರವಾಗಿಲ್ಲ, ಮಳೆ ಬೀಳದೇ ಇದ್ದರೆ ದೇವ್ರು ಕಾಪಾಡಬೇಕು.
ದೇವಸ್ಥಾನದ ಗೋಶಾಲೆಗಳಲ್ಲಿ ನೀರಿಲ್ಲದೆ ಮೂಕರೋದನೆ. ಬೀದರ್ ಜಿಲ್ಲೆಯ ಖಾನಾಪುರ ಗ್ರಾಮದ ಮೈಲಾರ ಮಲ್ಲಣ್ಣ ದೇವಸ್ಥಾನ ಮತ್ತು ಹೊನ್ನಿಕೇರಿಯ ಸಿದ್ದೇಶ್ವರ ದೇವಸ್ಥಾನ ಹೆಚ್ಚು ಪ್ರಸಿದ್ಧಿ ಪಡೆದಿವೆ. ಭಕ್ತರು ಹರಕೆ ರೂಪದಲ್ಲಿ ನೂರಾರು ಗೋವುಗಳನ್ನ ಕೊಡ್ತಾರೆ, ಜೊತೆಗೆ ಹಣವನ್ನು ನೀಡ್ತಾರೆ. ಇವುಗಳ ಲಾಲನೆ ಪಾಲನೆ ಮಾಡಬೇಕಿದ್ದ ಮುಜರಾಯಿ ಇಲಾಖೆ, ದೇವಸ್ಥಾನದ ಆಡಳಿತ ಮಂಡಳಿ ನಿರ್ಲಕ್ಷ್ಯ ವಹಿಸಿದೆ. ಇದರಿಂದ ಕುಡಿಯಲು ನೀರಿಲ್ಲದೆ ಜಾನುವಾರುಗಳು ಸೊರಗಿದ್ದು ಬೊಗಸೆ ನೀರಿಗೂ ಅಲೆದಾಡ್ತಿವೆ ಅಂತ ಭಕ್ತರು ಆಕ್ರೋಶ ವ್ಯಕ್ತಪಡಿಸಿದ್ರು.
ಭಕ್ತರು ಕೊಟ್ಟಂಥ ಆಕಳುಗಳು ನಿರ್ವಹಣೆ ಮಾಡಕ್ಕೆ ಅವ್ರಿಗೆ ಆಗ್ತಾ ಇಲ್ಲ. ಕಳಿಕೆ ಮತ್ತು ನೀರಿಲ್ದೇನೆ ಏನಪ್ಪ ಅಂದ್ರೆ ಅನೇಕ ಇವತ್ತು ಗೋಗಳು ಮೃತಪಟ್ಟಿವೆ. ಇದಕ್ಕೆ ಯಾರು ಹೊಣೆ?
ಈಗಲಾದ್ರೂ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಕುಡಿಯುವ ನೀರನ್ನ ಪೂರೈಸಿ ಗೋವುಗಳ ರಕ್ಷಣೆ ಮಾಡಬೇಕಿದೆ. ಕೊಡಗಿನಿಂದ ಗೋಪಾಲ್ ಸೋಮಯ್ಯ ಜೊತೆ ಸುರೇಶ್ ನಾಯಕ್, TV9 Bidar.